ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ ತಂಡದ ಆಟಗಾರ ಹಾವಳಿ ಬಾಯ್ಸ್ ಅಂಕಣದಲ್ಲಿ. ಜಟಿಗೇಶ್ವರ ಗೆಳೆಯರ ಬಳಗ ತಂಡದ ಕ್ಯಾಪ್ಟನ್ ಬರಬೇಕು. ಎಸ್ ಎಸ್ ವಿ ತಲ್ಲಗೋಡು ತಂಡದ ಕ್ಯಾಪ್ಟನ್ ನಿಮ್ಗಾಗಿ ಕಾಯ್ತಾ ಇದ್ದಾರೆ. ಜಟಿಗೇಶ್ವರ ಗೆಳೆಯ ಬೆಳೆಗೊಡ್ಲು ಎ ತಂಡದ ಕ್ಯಾಪ್ಟನ್ ಬರಬೇಕು ಟಾಸಿನ್ಗಾಗಿ. ಕ್ಯಾಪ್ಟನ್ ಬರಬೇಕು ಬ್ರದರ್, ದಯವಿಟ್ಟು ಈ ಪಂದ್ಯ ಮುಗಿಸಿ ನಾವು ದೂರದ ಸಾಗರ ಕಡೆಗೆ ಹೋಗ್ಬೇಕು. ದಯಮಾಡಿ ಆದಷ್ಟು ಬೇಗ ಬೆಳಗೊಡ್ಲು ತಂಡದ ಕ್ಯಾಪ್ಟನ್ ಬನ್ನಿ. ಬೆಳಗೊಡ್ಲು ನಿಮಗಾಗಿ ಎಸ್ ಎಸ್ ವಿ ತಲ್ಲಗೋಡು ತಂಡದ ಕ್ಯಾಪ್ಟನ್ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಬನ್ನಿ. ಮುಂದಿನ ಪಂದ್ಯಕ್ಕಾಗಿ ಮುಂದಿನ ಪಂದ್ಯಕ್ಕಾಗಿ S S V Tallagodu versus Jatikeshwara Belagodlu. ಈಗಾಗಲೇ ಎಸ್ ಎಸ್ ವಿ ತಲ್ಲಗೋಡು ತಂಡದ ಕ್ಯಾಪ್ಟನ್ ನಿಮಗಾಗಿ ಕಾಯ್ತಾ ಇದ್ದಾರೆ. ಜಟಕೇಶ್ವರ ಬೆಳಗೊಡ್ಲು ತಂಡದ ಕ್ಯಾಪ್ಟನ್ ಟಾಸಿನ್ಗಾಗಿ ಬನ್ನಿ. ಎಂಟ್ರೆನ್ಸ್ ಬಳಿ, ಪ್ರವೇಶ ದ್ವಾರದ ಬಳಿ. ಮುಂದಿನ ಪಂದ್ಯಕ್ಕಾಗಿ ಎಸ್ ಎನ್ ಕೆ ಕೆಳಗಿನ ಕೇರಿ ಬಂಡಾರಮ್ಮ ಬಾಯ್ಸ್ ತದನಂತರದ ಪಂದ್ಯಾಟ. ಆದಷ್ಟು ಬೇಗ ನೀವು ಕೂಡ ಟಾಸಿನ್ಗಾಗಿ ಬರಬೇಕು. ಎಸ್ ಎನ್ ಕೆ ಕೆಳಗಿನ ಕೇರಿ ಬಂಡಾರಮ್ಮ ಬಾಯ್ಸ್ ಈ ಎರಡು ತಂಡದ ಆಟಗಾರರು ಕೂಡ ಟಾಸಿನ್ಗಾಗಿ ಬರಬೇಕು. ದಾಳಿಯಲ್ಲೇ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ ತಂಡದ ಆಟಗಾರ ಬೆಳಗೊಡ್ಲು ತಂಡದ ಕ್ಯಾಪ್ಟನ್ ಬರಬೇಕು. ತದನಂತರದ ಪಂದ್ಯಾಟಕ್ಕಾಗಿ ಎಸ್ ಎನ್ ಕೆ ಕೆಳಗಿನ ಕೇರಿ ಬಂಡಾರಮ್ಮ ಬಾಯ್ಸ್ ಈ ಎರಡು ತಂಡಗಳು ಟಾಸಿಗಾಗಿ ಬನ್ನಿ.
Third raid. Decide raid. It's a do or die. So ಮುಂದಿನ ಪಂದ್ಯದ ಟಾಸ್ ಈಗಾಗಲೇ ಮುಗಿದಿದೆ. S S V Talagodu choice to Colt ಅನ್ನು ಆಯ್ದುಕೊಂಡಿದೆ. Next match S S V Talagodu toss by Colt ಅನ್ನು ಆಯ್ದುಕೊಂಡಿದೆ. ತಂಡದ ಅಂಕಗಳು Three one.
Three one.
Raid ಮಾಡುವಾಗ ಮಿಡ್ ಲೈನ್ ಟಚ್ ಕ್ರಾಸ್ ಮಾಡಿ ದಾಳಿ ಮಾಡುವಂತಿಲ್ಲ. ನೀವು ಕ್ರಾಸ್ ಮಾಡಿ ರೈಡ್ ಮಾಡಿದರೆ ಒಂದು ಟೆಕ್ನಿಕಲ್ ಪಾಯಿಂಟ್ ಎದುರಾಳಿ ತಂಡಕ್ಕೆ ಕೊಡಲಾಗುವುದು. ಹಾಗೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಮತ್ತೊಂದು ನಿಯಮ ಇದೆ ಕಬಡ್ಡಿಯಲ್ಲಿ, ಬಹಳಷ್ಟು ಕಬಡ್ಡಿಯ ನಿಯಮಗಳಿದೆ. ರೈಡ್ ಮಾಡುವಂತ ಆಟಗಾರ ರೈಡ್ ಮಾಡುವ ತಕ್ಷಣದಲ್ಲಿ ಮತ್ತೋರ್ವ ಆಟಗಾರ ಟಚ್ ಮಾಡುವಂತಿಲ್ಲ. ದಾಳಿಗೆ ಹೋಗುವಾಗ ಮತ್ತೋರ್ವ ಆಟಗಾರ ಮಿಡ್ ಲೈನ್ ಕ್ರಾಸ್ ಆದ ಮೇಲೆ ಟಚ್ ಮಾಡುವಂತಿಲ್ಲ. ಎದುರಾಳಿ ತಂಡಕ್ಕೆ ಒಂದು ಟೆಕ್ನಿಕಲ್ ಪಾಯಿಂಟ್ ಕೊಡಲಾಗುವುದು. ಇದು ಕೂಡ ಮತ್ತೊಂದು ನಿಯಮ. ರೈಡ್ ಅಲ್ಲಿ ಶಿವ, ಜೆರ್ಸಿ ನಂಬರ್ ಜೀರೋ ಎಂಟರ ಆಟಗಾರ. ಹಾಗೆ ತದನಂತರವಾಗಿ ಎಸ್ ಎಂ ಕೆ ಕೆಳಗಿನಕೇರಿ ಬಂಡಾರಾಮ ಬಾಯ್ಸ್. ದಾಳಿಯಲ್ಲಿ ಅದ ಸಂಖ್ಯೆ ಅರವತ್ನಾಲ್ಕರ ಆಟಗಾರ, ಐದು ಜನ ಆಟಗಾರ ನಡುವೆ. ವಾಪಸ್ ಸಾಲಗೆ ಮತ್ತೆ ದಾಳಿಯಲ್ಲಿ ಎರಡಂಕದ ಸೇರ್ಪಡೆ ಆಗ್ತಾ ಇದೆ. ಟೂ ಪಾಯಿಂಟ್ಸ್.
ಆರು ಮೂರು.
ಆರು ಮೂರು, ಆರು ಮೂರು. ಮತ್ತೆ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ ಅಂಕಣದಲ್ಲಿ ಹಾವಳಿ ಬಾಯ್ಸ್ ತಂಡದ ಆಟಗಾರ. ಮತ್ತೆ ದಾಳಿಯಲ್ಲಿ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ತಂಡದ ಆಟಗಾರ. ನಾಲ್ಕು ಜನ ಆಟಗಾರರ ನಡುವೆ.
ವಾಪಸ್ ಆತಿ ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಸಿಕ್ಸ್ಟಿ ಫೋರ್. ಉತ್ತಮವಾದ ಟ್ಯಾಕಲ್ಗಳು ಆಗ್ತಾ ಇದೆ in favour of
Third raid सांगलो का third raid mic
third raid. It's a do or die. ಕೊನೆಯ ಎರಡು ನಿಮಿಷದ ಆಟ ಮಾತ್ರವಾಗಿದೆ. Last two minutes. Belagodlu ಹಾಗೂ ಎಸ್ ಎಸ್ ವಿ ತಲಗೋಡು ಆದಷ್ಟು ಬೇಗ ಬರುವ ತಯಾರಿಯಲ್ಲಿ. ಮೂರರಲ್ಲಿ Mahishasura Mardini in favour of one plus two three point ಹದಿಮೂರು ಇನ್ ಫೇವರ್ ಆಫ್ ಮಹಿಷಾಸುರ ಮರ್ದಿನಿ. ಕೊನೆಯ ಒಂದು ನಿಮಿಷದ ಆಟ ಮಾತ್ರವಾಗಿದೆ. ಮುಂದಿನ ಪಂದ್ಯ
ಹದಿಮೂರು ನಾಲ್ಕು.
ಮುಂದಿನ ಪಂದ್ಯ ಎಸ್ ಎಸ್ ವಿ ತಲಗೋಡು ಜಡಕೇಶ್ವರ ಬೆಳಗೊಡ್ಲು ಆದಷ್ಟು ಬೇಗ ಬರುವ ತಯಾರಿಯಲ್ಲಿದೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಈ ಮೂಲಕ
ನಾಲ್ಕು ನಾಲ್ಕು.
ಜೆರ್ಸಿ ನಂಬರ್ ಜೀರೋ ಎಂಟರ ಆಟಗಾರ ಹದಿನಾಲ್ಕು ನಾಲ್ಕು. ಮತ್ತೊಂದು ಅಂಕದ ಸೇರ್ಪಡೆ ಐದು ಹದಿನಾಲ್ಕು ಫಿಫ್ಟೀನ್ ಫೈವ್.
ಹದಿನೇಳು ಐದರಲ್ಲಿ ಪಂದ್ಯ ಮುಕ್ತಾಯಗೊಂಡಿದೆ. ಈ ಪಂದ್ಯಾಟದಲ್ಲಿ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ತಂಡ ಜಯಶಾಲಿ ಆಗ್ತಾ ಇದೆ. ಹಾವಳಿ ಬಾಯ್ಸ್ ತಂಡಕ್ಕೂ ಕೂಡ ಶುಭವಾಗಲಿ. ಎಸ್.